ಇಡೀ ದೊಡ್ಡಬಳ್ಳಾಪುರ ತಾಲೂಕಲ್ಲೇ ಏಕೈಕ ಕಂಚಿನ ಪ್ರತಿಮೆ ರಾಜ್ಕುಮಾರ್ದು. ದೊಡ್ಡಬಳ್ಳಾಪುರದಲ್ಲಿ ಯಾರೂ ಮಾಡಿಲ್ಲ. ಮೊಟ್ಟ ಮೊದಲು ನಾವೇ ಶಿವರಾಜ್ಕುಮಾರ್ ಸೇನಾ ಸಮಿತಿಯಿಂದ ಪ್ರತಿಷ್ಠಾಪನೆ ಮಾಡಿತ್ತು. ಈಗ ನಮ್ಮ ಅಧ್ಯಕ್ಷ ಹೇಳಿದಂಗೆ ಎರಡ್ ಸಾವಿರದ ಹತ್ತರಲ್ಲಿ ಎರಡನೇ ತಾರೀಕು ಏನು ಆಗಸ್ಟಲ್ಲಿ ಮಾಡಿತ್ತು. ಅದನ್ನ ಒಂದು ಕಾರಂಜಿ ಇತ್ತು, ಆ ಕಾರಂಜಿ ಮಧ್ಯಭಾಗದಲ್ಲಿ ನಾವು ಪ್ರತಿಮೆ ನಿರ್ಮಾಣ ಮಾಡಿದ್ದು. ಇದನ್ನ ಇನ್ನೂ ಸುಂದರವಾಗಿ ಕಾಣಿಸ್ಬೇಕು ಅಂದ್ಬಿಟ್ಟಿದೆ ನಗರಸಭೆಯವರು ನಮಗೆ ಸಹಕಾರ ಕೊಟ್ಟರು. ಅದಕ್ಕೆ ಸುಮಾರು ಮೂವತ್ತೈದರಿಂದ ನಲವತ್ತು ಲಕ್ಷ ರೂಪಾಯಿ ನಗರಸಭಾ ನಿಧಿ ಅಡಿಯಲ್ಲಿ ಈ ಸರ್ಕಲ್ ನಿರ್ಮಾಣ ಮಾಡಿ ಪ್ರತಿಮೆಯನ್ನು ತಿರ್ಗಾ ಪುನಃ ಪ್ರತಿಷ್ಠಾಪನೆ ಮಾಡಿದ್ದೀವಿ.
ಮಾಮ್
ಇದು ಮೊದಲು ಪ್ರತಿಷ್ಠಾಪನೆ ಉದ್ಘಾಟನೆ ಬಂದಿತ್ತು ಶಿವರಾಜ್ ಕುಮಾರೇ, ಇವಾಗೂ ಉದ್ಘಾಟನೆ ಮಾಡಿತ್ತು ಶಿವರಾಜ್ ಕುಮಾರೇ.
ಶಿವರಾಜ್ ಕುಮಾರ್ ನಿಜವಾಗ್ಲು ಫಸ್ಟು
ಇದು ಗೇಜ್ ಗೀಜ್ ಇಲ್ಲ, ಇದು ಫುಲ್ಲು ಮೋಲ್ಡ್. ಅಂದ್ರೆ ಮೋಲ್ಡ್ ಅಂದ್ರೆ ಕಂಚು, ಅಂದ್ರೆ ಪಂಚಲೋಹ, ಪಂಚಲೋಹ ಮಾಡಿಸಿರೋದು.
ಕಂಚಿಂದ ಮೇಲೆ ಹಾಕ್ಬೇಕು, ಹಿಂಗೆ ಹಿಂಗೆ ಮೇಲೆ ಮೇಲೆ ಇಲ್ಲ
ಟೊಳ್ಳು ಗಿಳ್ಳು ಏನಿಲ್ಲ, ಟೊಳ್ಳು ಗಿಳ್ಳು ಏನಿಲ್ಲ, ಕಂಚಿನ ವಿಗ್ರಹ. ಏನು ಕಂಚಿನ ವಿಗ್ರಹ ಬಹಳ ಗಟ್ಟಿ, ಫುಲ್ ಗಟ್ಟಿ, ಫುಲ್ ಗಟ್ಟಿ.
ಅಲ್ಲ ಬಾಸ್, ನಾವು ಮಾತಾಡೋದು ಯಾಕೆ ಮಾತಾಡೋದು? ಹ್ಞೂ, ಮಾತಾಡ್ಬೇಕಲ್ಲ.
ಏನು ನಿಜವಾಗೂ ಇದು ಯುಗ ಯುಗ ಕಳೆದ್ರು ಆ ಪ್ರತಿಮೆ ಏನೂ ಆಗಲ್ಲ. ಅಷ್ಟು ಪವರ್ಫುಲ್, ಅಷ್ಟು ಪವರ್ಫುಲ್ ಆಗಿ ಕಂಚಿನ ಪ್ರತಿಮೆ ಮಾಡಿಸಿದ್ದೀವಿ. ಇದು ಈ ಪ್ರತಿಮೆ ಮಾಡೋದಕ್ಕೆ ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿನ ಸುಮಾರು ನೂರಾರು ಅಭಿಮಾನಿಗಳು ಮತ್ತು ದಾನಿಗಳಿಂದ ನಾವು ದಣಿ ಧಾನ್ಯ ಮಾಡಿದ್ದಾನೆ ನಾವು ಎತ್ತದು ಎತ್ತಿ ಮಾಡಿದ್ದೀವಿ. ಈ ಪ್ರತಿಮೆ ಬಹಳ ಸುಂದರವಾಗಿ ಬಂದಿದೆ. ಬಂದವರೆಲ್ಲ ಡೈಲಿ ಏನು ಸುಮಾರು ಜನ ಸೆಲ್ಫಿ ತಗೊಂಡು ಹೋಗ್ತಾ ಇದ್ದಾರೆ. ಇವತ್ತಿಂದ ಇನ್ನೂ ಜಾಸ್ತಿ ಆಗುತ್ತೆ. ನನ್ನ ಹೆಸರು ನಾರಾಯಣಸ್ವಾಮಿ ಅಂತ, ತಾಲೂಕು ಶಿವರಾಜ್ ಕುಮಾರ್ ಸೇನಾ ಸಮಿತಿಯ ಕಾರ್ಯಾಧ್ಯಕ್ಷರು.
ನಾರಾಯಣ ಬಾಸ್.
ದೊಡ್ಡಬಳ್ಳಾಪುರ ತಾಲೂಕು ಶಿವರಾಜ್ ಕುಮಾರ್ ಸೇನಾ ಸಮಿತಿಯಿಂದ ಡಾಕ್ಟರ್ ರಾಜ್ಕುಮಾರ್ ಅವರ ಕಂಚಿನ ಪ್ರತಿಮೆ. ಈ ಕಂಚಿನ ಪ್ರತಿಮೆ ನೂರ ಇಪ್ಪತ್ತು ಕೆಜಿ ಐತೆ. ಎರಡು ಸಾವಿರದ ಹತ್ತರಲ್ಲಿ ಒಂದನೇ ತಾರೀಕು ಎರಡನೇ ತಿಂಗಳಲ್ಲಿ ಇದೇ ನಮ್ಮ ಶಿವರಾಜ್ ಕುಮಾರ್ ಅವರು ಬಂದು ಉದ್ಘಾಟನೆ ಮಾಡಿದ್ರು. ನಗರಸಭೆಯವರು ಈ ಕಾರಂಜಿ ಎಲ್ಲ ಸ್ವಲ್ಪ ಗಲೀಜ್ ಕಾಣಿಸ್ತಾ ಇದಕ್ಕೆ ಅವ್ರು ಕರೆದು ನಗರಸಭೆನ ನಮ್ಗೆ ಸ್ವಚ್ಛವಾಗಿ ಈ ರೀತಿ ಮಾಡಿಕೊಟ್ಟು ಮತ್ತೆ ಡಾಕ್ಟರ್ ರಾಜ್ಕುಮಾರ್ ಅವರ ಪ್ರತಿಮೆನ ಇಲ್ಲಿ ಇಕ್ಕಕ್ಕೆ ಅವಕಾಶ ಮಾಡಿಕೊಟ್ಟವ್ರೆ. ಅದಕ್ಕೆ ನಮ್ಮ ದೊಡ್ಡಬಳ್ಳಾಪುರ ತಾಲೂಕು ಜನತೆ ಪರವಾಗಿ ನಗರಸಭೆ ಅವರಿಗೆ ಅಭಿನಂದನೆ, ಅಭಿನಂದನೆ, ಅಭಿನಂದನೆ. ಅದೇ ರೀತಿ ನಮ್ಮ ದೊಡ್ಡಬಳ್ಳಾಪುರ ತಾಲೂಕು ಶಿವರಾಜ್ ಕುಮಾರ್ ಸೇನಾ ಸಮಿತಿಯಿಂದ ಶಿವಣ್ಣವ್ರ ಹತ್ರ ಹೋಗಿ ಹಣ ಈ ತರ ಹಿಂಗೆ ಅಪ್ಪಾಜಿಯವ್ರ ಕಂಚಿನ ಪ್ರತಿಮೆ ಮಾಡ್ತೀರಿ ಅಂದಾಗ ಗೀತಾ ಶಿವರಾಜ್ ಕುಮಾರ್ ಅವ್ರ ಜೊತೆ ಇದ್ರು. ಖಂಡಿತ ನಾನು ಶಿವರಾಜ್ ಕುಮಾರ್ ಅವ್ರ ಕರ್ಕೊಂಡ್ ಬರ್ತೀನಿ ಅಂತ ನಮಸ್ಕಾರ ಕೈ ಮುದ್ದು ಜೊತೆಗೆ ಕರ್ಕೊಂಡ್ ಬಂದಿದೆ ಗೀತಾ ಶಿವರಾಜ್ ಕುಮಾರ್ಗೆ ಅವ್ರಿಗೆ ತುಂಬಾ ಧನ್ಯವಾದಗಳು. ಏನೋ ಶಿವರಾಜ್ ಕುಮಾರ್ ಅವ್ರು ಬಂದು ಇವತ್ತು ಇಲ್ಲಿ ನಮ್ಮ ಕಂಚಿನ ಪ್ರತಿಮೆ ಉದ್ಘಾಟನೆ ಮಾಡಿ ಸಾಕಷ್ಟು ಸಾವಿರಾರು ಜನಕ್ಕೆ ಸಾಕ ಸಾವಿರಾರು ಜನಕ್ಕೆ ಮನೋರಂಜನೆ ಕೊಟ್ಟು ಅಪ್ಪಾಜಿಯವ್ರ ಬಗ್ಗೆ ಸಾಕಷ್ಟು ಮಾತಾಡಿ ಕಾರ್ಯಕ್ರಮನ ಸಾಕಷ್ಟು ಯಶಸ್ವಿ ಕೊಟ್ಟು ಇವತ್ತಾನೆ ಅವರು ಮತ್ತೆ ದೇವನಹಳ್ಳಿಗೆ ಏರ್ಪೋರ್ಟ್ಗೆ ಹೊರಟಿದ್ದಾರೆ. ಅವ್ರಿಗೆ ತುಂಬಾ ಧನ್ಯವಾದಗಳು. ಡಾಕ್ಟರ್ ರಾಜ್ಕುಮಾರ್ಗೆ ಜೈ, ಡಾಕ್ಟರ್ ರಾಜ್ಕುಮಾರ್ಗೆ ಜೈ.
ಇದು ಮಾಡಿರೋಂತ ಶಿಲ್ಪಿ ಬಂದು ಬೆಂಗ್ ಬೆಂಗಳೂರಾಗೆ ಶಿವಕುಮಾರ್ ಅಂತಿದ್ದಾರೆ, ಶಿವಕುಮಾರ್ ಅಂತಿದ್ದಾರೆ, ಚಾಮರಾಜಪೇಟೆ ಚಾಮರಾಜಪೇಟೆ ಇದಾರೆ. ಅವರು ಬಂದು ನಮ್ಮ ಹುಡುಗರ ಹತ್ರ ಅವ್ರದ್ದು ನಂಬರ್ ಇದೆ, ಯಾರಿಗಾನ ಅವಕಾಶ ಇದ್ರೆ ಕೊಡೋಣ. ಪುನೀತ್ ರಾಜ್ಕುಮಾರ್ ಅವ್ರದ್ದು ಮಾಡ್ಕೊಡ್ತಾರೆ, ರಾಜ್ಕುಮಾರ್ ಅವ್ರದ್ದು ಎಲ್ಲಾ ಕಲಾವಿದ್ರು ಮಾಡ್ಕೊಡ್ತಾರೆ. ಅವ್ರು ಮಾಡ್ಕೊಟ್ಟಿದ್ಕೆ ತುಂಬಾ ಧನ್ಯವಾದಗಳು. ಡಾಕ್ಟರ್ ರಾಜ್ಕುಮಾರ್ಗೆ ಜಯ. ಅಲ್ಲಿ ನೂರ ಇಪ್ಪತ್ತು ಕೆಜಿ ಐತೆ, ನೂರ ಇಪ್ಪತ್ತು ಕೆಜಿ ಐತೆ. ಸೇಮ್ ಏನ್ ಹಳೇದಿತ್ತು ಅದಕ್ಕೆ ನಾವು ಪಾಲಿಶ್ ಹಾಕಿ ತಂದು ನಿಲ್ಸಿರೋದು.